ಪರಿಸ್ಥಿತಿಯಲ್ಲಿಲ್ಲ. ಈ ಅತಿ ಶೀಘ್ರದಲ್ಲೇ ಬೆಂಬಲ ಬೆಲೆ ಬೇಕಾಗಿದೆ. ಮಾವಿನಕಾಯಿಗಳು ತೋಟಗಳಲ್ಲಿ ಕೊಳೀತಾ ಇದೆ, ಮಚ್ಚೆ ರೋಗ ಬಂದಿದೆ, ನೀರಿನಂಶ ಜಾಸ್ತಿಯಾಗಿ ಮಳೆ ಜಾಸ್ತಿ ಆದ ಕಾರಣ. ಆದ್ದರಿಂದ ಈಗ ಕೂಡಲೇ ಇಮಿಡಿಯೇಟ್ ಆಗಿ ನಾವು ಇವಾಗ ಹಾರ್ವೆಸ್ಟ್ ಮಾಡಲೇಬೇಕಾಗಿರೋದ್ರಿಂದ ದಿನ ದಿನ ಹಿಂದೆ ಆಗ್ತಾ ಹೋದರೆ ಆಗಲ್ಲ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ರೈತರೆಲ್ಲ ಬೀದಿಗೆ ಬಂದು ಇವತ್ತು ಹೋರಾಟಗಾರರನ್ನು ಸಂಪರ್ಕಿಸಿದಂಥ ಸಂದರ್ಭದಲ್ಲಿ ಇವತ್ತು ರೈತರು, ಹೋರಾಟಗಾರರು, ಸಣ್ಣ ವ್ಯಾಪಾರಸ್ಥರು, ಮಂಡಿ ಮಾಲೀಕರು, ಎಲ್ಲ ಸಂಘಟನೆಗಳ ಸಹಯೋಗದಿಂದ ನಾಳೆ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದನ್ನು ಘೋಷಣೆ ಮಾಡಲಾಗಿದೆ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಬಂದಿರುತ್ತೆ. ನಮ್ಮ ಬಂದ್ಗೆ ಉಸ್ತುವಾರಿ ಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮಗೆ ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿಸಬೇಕು. ಇಲ್ಲದಿದ್ದಲ್ಲಿ ನಿರಂತರ ಅನಿರ್ದಿಷ್ಟಾವಧಿ ಕಾಲ ನಾವು ಧರಣಿಯನ್ನು ಮಾಡ್ತೀವಿ ಮತ್ತು ಜಿಲ್ಲಾ ಮತ್ತು ರಾಜ್ಯ ಬಂದ್ಗೆ ಕರೆಯನ್ನು ನೀಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ, ನಾಳೆ ಬಂದ್ಗೆ ಎಲ್ಲರೂ ಸಹಕರಿಸಬೇಕಾಗಿ ಎಲ್ಲರನ್ನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಯಾವುದೇ ವೆಹಿಕಲ್ಸ್ ಕೂಡ ತಾಲೂಕಿನಾದ್ಯಂತ ಓಡಾಡದಿರ ಬಂದ್ ಮಾಡಲಾಗುವುದು. ಆದರೆ ಹಾಸ್ಪಿಟಲ್ಸು, ಆಂಬುಲೆನ್ಸು, ಹಾಲು, ಮೆಡಿಕಲ್ ಸ್ಟೋರ್ಸು ಇದಕ್ಕೆ ಯಾವುದೇ ನಿರ್ಬಂಧ ಇಲ್ಲ.
ಶಾಲಾ ಕಾಲೇಜುಗಳಿಗೆ?
ಶಾಲಾ ಕಾಲೇಜುಗಳು ಸಹ ನಮ್ಮ ಜೊತೆ ಕೈ ಜೋಡಿಸಿದೆ. ಶಾಲಾ ಕಾಲೇಜುಗಳು ರಜೆಯನ್ನು ಘೋಷಣೆ ಮಾಡಬೇಕು. ಮತ್ತು APMC market ಸಂಪೂರ್ಣವಾಗಿ ಬಂದಾಗಿರುತ್ತೆ. ಯಾವುದೇ ರೈತರು ಮಾವಿನಕಾಯಿನೂ ಟೊಮೆಟಕಾಯಿನೂ ಕೀಳೋದಿಲ್ಲ. ನಾಳೆ ಸಂಪೂರ್ಣವಾಗಿ ಬಂದಿರುತ್ತದೆ.
ಬಸ್ಸು
ಎಲ್ಲ ಲಾರಿಗಳನ್ನು ರಸ್ತೆಗಳಿಗೆ ಹಾಕಿ ಬಂದ್ ಮಾಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ತೆಗೆಯಲ್ಲ. ಬರೀ ಆಂಬುಲೆನ್ಸ್ ಸೇವೆ ಒಂದು ಬಿಟ್ಟು ಯಾರೋ ಖಾಸಗಿ ವಾಹನಗಳಿರ್ಬೋದು, ಇನ್ನೊಂದಾಗಲಿ, ಯಾವುದಕ್ಕೂ ಅವಕಾಶ ಇರೋದಿಲ್ಲ.
ಬೆಳೆಗಾರ ಸಂಘದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿವಿಧ ಮಾಲಿ ಸಂಘಟನೆಗಳು ಎಲ್ಲರೂ ಒಟ್ಟಿಗೆ ಸೇರಿ, ಭಾರತೀಯ ಜನತಾ ಪಾರ್ಟಿ, ಎಲ್ಲ ಪಕ್ಷದ ಮುಖಂಡರುಗಳು ಒಟ್ಟಿಗೆ ಸೇರಿಕೊಂಡು ಇವತ್ತು ಏನು ನಾಳೆ ಬಂದ್ ಮಾಡಬೇಕು ಅಂತ ಹೇಳಿ ಮೀಟಿಂಗನ್ನು ಕರೆದಿದ್ರು. ಇದು ಯಶಸ್ವಿಯಾಗಿ ಎಲ್ಲರೂ ಒಪ್ಕೊಂಡು, ವರ್ತಕರಿಂದ ಹಿಡಿದು ಪ್ರತಿಯೊಬ್ಬರೂ ಒಪ್ಕೊಂಡು ನಾವೆಲ್ಲ ಇದಕ್ಕೆ ಸಹಕಾರ ಕೊಡ್ತೀರಿ. ರೈತರು ನಮ್ಮ ಜೀವನಾಡಿ, ಅವರು ರೈತರಿಗೋಸ್ಕರ ನಾವು, ಅವರಿಲ್ಲ ಅಂದರೆ ನಾವಿಲ್ಲ ಅಂತ ಹೇಳಿ ಎಲ್ಲರೂ ಒಪ್ಕೊಂಡಿರೋದ್ರಿಂದ ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಏನು ವೈದ್ಯಕೀಯ ಸೇವೆಗಳು ಬಿಟ್ಟು, ತುಂಬ ಇಂಪಾರ್ಟೆಂಟ್ ಏನಿದೆ ಅದನ್ನು ಬಿಟ್ಟು ಇನ್ನೆಲ್ಲ ಬಂದಾಗ್ತವೆ. ಎಲ್ಲ ಐದು ಸರ್ಕಲ್ಗಳು, ಬಾರ್ಡರ್ಸ್ ಏನಿದೆ ಅದನ್ನೆಲ್ಲ ಬಂದ್ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಆಂಧ್ರದಲ್ಲಿ ಬೆಂಬಲ ಬೆಲೆ ಸೂಚನೆ ಘೋಷಣೆ ಮಾಡಿದ್ದಾರೆ ಮತ್ತು 8 ರೂಪಾಯಿಗೆ ರೇಟ್ ತಗೋಬೇಕು ಅಂತ ಹೇಳ್ಬಿಟ್ಟು ಹೇಳಿ ಫ್ಯಾಕ್ಟ್ರಿಗಳಿಗೂ ಆದೇಶ ಮಾಡಿರೋದ್ರಿಂದ ಅದೇ ರೀತಿಯಲ್ಲಿ ನಮ್ಮಲ್ಲೂ ಮಾಡಬೇಕು ಮತ್ತು ಬೆಂಬಲ ಬೆಲೆ ತುರ್ತಾಗಿ ಘೋಷಣೆ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಮಾವು ಬೆಳೆಗಾರರು ರೈತರ ಇದೊಂದು ಒಕ್ಕರಳಿನ ಒತ್ತಾಯ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ವೇಣುಗೋಪಾಲ್ ಅವರು, ನಮ್ಮ ನವೀನ್ ಅವರು ಎಲ್ಲರನ್ನೂ ಒಟ್ಟಿಗೆ ಸೇರಿಕೊಂಡು ನಮ್ಮನ್ನು ವರ್ತಕರು ಮತ್ತು ಪ್ರತಿಯೊಬ್ಬರು ನಮ್ಮ ಜೊತೆಯಲ್ಲಿ ಕಾರ್ಮಿಕರು ಮೂರ್ತಿ ಕಾರ್ಮಿಕರಿದ್ದಾರಲ್ಲ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಾವು ನಾಳೆ ಯಾವುದನ್ನು ನಾವು ಯಾವುದೇ ರೀತಿಯಾದಂಥ ಮಾವು ಇನ್ನೊಂದು ಮತ್ತೊಂದು ತುಂಬೋದು ಗಿಂಬೋದು ಏನು ಕೆಲಸ ಮಾಡಲ್ಲ, ನಾವು ನಿಮ್ಮ ಜೊತೆಲಿ ಇರ್ತೀರಿ ಅಂತ ಹೇಳಿರೋದ್ರಿಂದ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ತದನಂತರ ನಾವು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಮಾವು ಬೆಳೆಗಾರರನ್ನ ಒಟ್ಟಿಗೆ ಜೊತೆಲಿ ಕರ್ಕೊಂಡು ಎಲ್ಲ ಮುಖಂಡಗಳನ್ನು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY ವಿಜೇಂದ್ರಣ್ಣವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು ಮತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿಯವರು, ನಮ್ಮ ಹಿರಿಯ ಮುಖಂಡರುಗಳು ಕೇಂದ್ರದಲ್ಲಿರ್ತಕ್ಕಂಥ ಸಚಿವರುಗಳಿಗೆ ಈ ವಿಷಯನ ತಿಳಿಸಿ, ಈಗಾಗಲೇ ಮೊನ್ನೆ ನಾವು ಕೇಂದ್ರ ಕೃಷಿ ಸಚಿವರಿಗೆ ನಾವು ಮೆಮೊರಂಡಮ್ ಕೊಟ್ಟಿರೋದ್ರಿಂದ ಇದಕ್ಕೆ ಏನು MSP ಇದೆ, ಏನು ರೇಟ್ ಮಿನಿಮಮ್ ರೇಟ್ ಫಿಕ್ಸ್ ಮಾಡಬೇಕು, ಮತ್ತು GST ಏನು ಕಡಿಮೆ ಮಾಡಬೇಕು, ಮತ್ತು ಮಧ್ಯಾಹ್ನದ ಊಟ ಏನು ನಮ್ಮಲ್ಲಿ ಕೊಡ್ತಾ ಇದ್ದೀರಿ ಅದರಲ್ಲಿ ನಮ್ಮ ಮಾವು ಬೆಳೆಗಾರದ ಜ್ಯೂಸ ಇನ್ನೊಂದು ಮತ್ತೊಂದು ಮಕ್ಕಳಿಗೆ ಕೊಡಬೇಕು, ಮತ್ತು ಇಲ್ಲಿ ಪಲ್ಪ್ ಫ್ಯಾಕ್ಟ್ರಿಗಳನ್ನು, ಫುಡ್ ಪ್ರೊಸೆಸ್ ಯೂನಿಟ್ಸ್ನ ನಮ್ಮ ಮಾವಿಗೆ ಸಂಬಂಧಪಟ್ಟಂಗೆ ಆಗಲಿ ಅಥವಾ ಟೊಮೊಟೊಗೆ ಸಂಬಂಧಪಟ್ಟಂಗೆ ಆಗಲಿ ಇತರೆ ತರಕಾರಿಗಳಿಗೆ ಸಂಬಂಧಪಟ್ಟಂಗೆ ಫುಡ್ ಪ್ರೊಸೆಸ್ ಯೂನಿಟ್ಗಳನ್ನು ಸ್ಥಾಪನೆ ಮಾಡಬೇಕಂತ ಹೇಳಿ ಒತ್ತಾಯ ಏನಿದೆ, ಸಂಸ್ಕರಣಾ ಘಟಕಗಳನ್ನು ಮಾಡಬೇಕಂತ ಹೇಳಿದೆ. ನಾವು ರೇಷ್ಮೆಯಿಂದ ಹಿಡಿದು ನಮ್ಮ ಟೊಮಾಟೊಯಿಂದ ಹಿಡಿದು ಮಾವುಯಿಂದ ಹಿಡಿದು ಇದೆಲ್ಲದಕ್ಕೂ ಬೆಂಬಲ ಬೆಲೆ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಆಗಬೇಕಂತೇಳಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ, ರಾಜ್ಯದ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಾವು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತೀರಿ. ನಾಳೆ ಎಲ್ಲರನ್ನೂ ಇದಕ್ಕೆ ಸಹಕಾರ ಕೊಟ್ಟು ಈ ಬಂದ್ಗೆ ಯಶಸ್ವಿ ಕೊಟ್ಟು ರೈತರಿಗೆ ನೀವು ಎಲ್ಲರೂ ಬೆಂಬಲ ಸೂಚಿಸಬೇಕು. ಪ್ರತಿಯೊಂದು ರೈತರು, ಅದು ಅರ್ಧ ಎಕರೆಯಿಂದ 1 ಎಕರೆ ಮಾವು ಬೆಳೀತಾ ಇರ್ತಕ್ಕಂಥ ಪ್ರತಿಯೊಬ್ಬ ರೈತರು ಇದರಲ್ಲಿ ಬಂದು ಶ್ರೀನಿವಾಸಪುರದಲ್ಲಿ ಭಾಗವಹಿಸಿ ನಾವಿದ್ದೀರಿ, ನಾವೆಲ್ಲ ಒಂದು ರೈತರೆಲ್ಲ ಅಂತ ಹೇಳ್ಬಿಟ್ಟು ಹೇಳಿ ನೀವೆಲ್ಲ ನೋಡ್ಸೋದ್ರ ಮುಖಾಂತರ ನಾವು ಒಗ್ಗಟ್ಟಾಗಿದ್ದೀರಿ ಅಂತೇಳಿ ಈ ಬಂದನ್ನು ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಕರೆ ಕೊಡ್ತೀನಿ. ನಮ್ಮ.